ಯುಗಾದಿ ಹಬ್ಬದ ಹಿನ್ನೆಲೆ ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಸಂಭ್ರಮಾಚರಣೆ ಮೊಳಗಿದೆ. ಹಾಗೆ ಬನಶಂಕರಿ ದೇವಾಲಯದಲ್ಲೂ ಕೂಡ ವಿಶೇಷ ಪೂಜೆ ಪುನಸ್ಕಾರವನ್ನ ಮಾಡಲಾಗಿದೆ. ಭಕ್ತಗಣ ಆಗಮಿಸಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ. ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿಯಲ್ಲಿ ಯುಗಾದಿ ಹಬ್ಬದ ಸಂಭ್ರಮ ಈಗಾಗಲೇ ಮನೆ ಮಾಡಿರುವಂಥದ್ದು. ನಾನೀಗ ಬನಶಂಕರಿ ದೇವಸ್ಥಾನದಲ್ಲಿದ್ದೀನಿ. ನೀವೀಗಾಗಲೇ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಯುಗಾದಿ ಹಬ್ಬದ ಸಂಭ್ರಮ ದಿನ ಎಲ್ಲ ಭಕ್ತಾದಿಗಳು ಕೂಡ ಬನಶಂಕರಿ ದೇವಸ್ಥಾನಕ್ಕೆ ಬಂದು ಈಗಾಗಲೇ ಯುಗಾದಿ ಹಬ್ಬದ ದಿನದಂದು ದೇವರ ದರ್ಶನವನ್ನ ಕೂಡ ಪಡಿತಾ ಇರುವಂಥದ್ದು. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬನಶಂಕರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೂಡ ಇರುವಂಥದ್ದು. ದೇವಿ ಅಮ್ಮನವರ ಆರಾಧನೆಗೆ ಬೆಳಗ್ಗಿಂದ ಕೂಡ ಭಕ್ತ ಸಾಗರ ಹರಿದು ಬರ್ತಾ ಇದೆ. ದೇವಿಗೆ ವಿಶೇಷವಾಗಿ ವಿಶೇಷ ಪೂಜೆ ಅಲಂಕಾರ ಕೂಡ ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ದೇವಿಗೆ ಹಬ್ಬದ ಹಿನ್ನೆಲೆ ವಜ್ರ ಕವಚ, ಮಂಗಳಾರತಿ, ವಿಶೇಷ ಅಲಂಕಾರ, ಹಾಗೆಯೇ ಪಂಚಾಭಿಷೇಕ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ದೇವಿಯ ದರ್ಶನಕ್ಕೆ ಈಗಾಗಲೇ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ಕೂಡ ಒಂದು ಸಂಭ್ರಮವನ್ನ ಕೂಡ ಆಚರಣೆ ಮಾಡ್ತಾ ಇರುವಂಥದ್ದು. ಸೊ ಪ್ರಮುಖವಾಗಿ ಯುಗಾದಿ ಹಬ್ಬ ಅಂದರೆ ಹಿಂದೂಗಳ ಪವಿತ್ರ ಹಬ್ಬ ಅಂತಾನೆ ಹೇಳ್ಬೋದು. ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿಯಂದು ಬ್ರಹ್ಮಾಂಡದ ಸೃಷ್ಟಿಯನ್ನ ಪ್ರಾರಂಭಿಸಿದನು ಎನ್ನುವ ಉಲ್ಲೇಖ ಕೂಡ ಇರುವಂಥದ್ದು. ದುರ್ಗಾದೇವಿಯ 9 ರೂಪಗಳನ್ನ ಆಚರಿಸುವ 9 ದಿನಗಳ ಉತ್ಸವದ ಮೊದಲ ದಿನ ಅಂತಾನೆ ಹೇಳ್ಬೋದು. ಚೈತ್ರ ನವರಾತ್ರಿ ಈ ದಿನದಂದು ಪ್ರಾರಂಭವಾಗುತ್ತೆ. ಭಗವಾನ್ ಬ್ರಹ್ಮನಿಂದ ಮನಕುಲದ ಸೃಷ್ಟಿಯು ಪ್ರಾರಂಭವನ್ನು ಗುರುತಿಸಲು ಯುಗಾದಿ ಹಬ್ಬವನ್ನ ಕೂಡ ಸಂಭ್ರಮಿಸ್ತಾರೆ. 12ನೇ ಶತಮಾನದಲ್ಲಿ ಭಾರತೀಯ ಗಣಿತಜ್ಞ ಭಾಸ್ಕರಾಚಾರ್ಯರು ಯುಗಾದಿಯನ್ನ ಹೊಸ ವರ್ಷದ ಆರಂಭ, ಹೊಸ ತಿಂಗಳು ಮತ್ತು ಹೊಸ ದಿನ ಎಂದು ಕೂಡ ಗುರುತಿಸಲ್ಪಟ್ಟರು. ಸದ್ಯ ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಯುಗಾದಿ ಎಂಬುದು ಹಿಂದೂಗಳ ಪವಿತ್ರ ಹಬ್ಬ ಆದ ಕಾರಣ ಹೊಸ ಸಂವತ್ಸರವನ್ನ ಬರಮಾಡಿಕೊಳ್ಳಲು ಸಿಲಿಕಾನ್ ಸಿಟಿಯ ಜನತೆ ಕೂಡ ಇವತ್ತು ಮುಂಜಾನೆಯಿಂದ ಕೂಡ ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿರುವಂತಹ ದೇವಸ್ಥಾನಕ್ಕೆ ಬಂದು ಪೂಜೆಗಳನ್ನ ಕೂಡ ಮಾಡ್ತಾ ಇರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಮನೆಗಳಲ್ಲಿ ಕೂಡ ಹಬ್ಬದ ಸಂಭ್ರಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯುಗಾದಿ ಹಬ್ಬವನ್ನ ಪ್ರತಿಯೊಬ್ರು ಕೂಡ ಹಿಂದೂಗಳು ಬಹಳಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸಿಲಿಕಾನ್ ಸಿಟಿಯಲ್ಲಿರುವಂತಹ ಪ್ರಮುಖವಾಗಿ ಎಲ್ಲಾ ದೇವಸ್ಥಾನಗಳಲ್ಲಿ ಕೂಡ ವಿಶೇಷವಾಗಿ ದೇವರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದರಲ್ಲೂ ಕೂಡ ಮನೆಯಲ್ಲಿ ಹಬ್ಬದ ವಾತಾವರಣ ಇದ್ರೂ ಕೂಡ ಭಕ್ತಾದಿಗಳು ಬಂದು ಪ್ರಮುಖವಾಗಿ ಅಂದ್ರೆ ದೇವಿಯ ಆರಾಧನೆಯನ್ನ ಮಾಡುವಂಥದ್ದು. ಮತ್ತೊಂದು ಕಡೆ ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಉತ್ಸವ ಕೂಡ ನಡೀತಾ ಇರುವಂಥದ್ದು. ಮುಂಜಾನೆಯಿಂದ ಕೂಡ ದೇವಸ್ಥಾನಗಳಲ್ಲಿ ದೇವರನ್ನ ವಿಶೇಷವಾಗಿ ಅಲಂಕಾರ ಮಾಡಿ ದೇವಿಯ ದರ್ಶನಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಸದ್ಯ ದೇವರ ಉತ್ಸವ ಕೂಡ ನಡೀತಾ ಇದೆ. ಅಂದ್ರೆ ಬನಶಂಕರಿ ದೇವಾಲಯದಲ್ಲಿ ವಿಶೇಷವಾಗಿ ಬನಶಂಕರಿ ಉತ್ಸವ ಕೂಡ ನಡೀತಾ ಇದೆ. ಸೊ 3 ಸುತ್ತಿನ ಮೂಲಕ ಭಕ್ತಾದಿಗಳಿಗೆ ಯುಗಾದಿಯ ಹಬ್ಬವನ್ನ ಬಹಳಷ್ಟು ಸಂಭ್ರಮದಿಂದ ಆಚರಿಸೋದಕ್ಕಾಗಿ ಬನಶಂಕರಿ ದೇವಸ್ಥಾನದಲ್ಲಿ ಕೂಡ ವಿಶೇಷವಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬನಶಂಕರಿ ಅಮ್ಮನವರ ಅಂದ್ರೆ ಈಗಾಗಲೇ ಒಂದು ಉತ್ಸವದ ಪಲ್ಲಕ್ಕಿಯಲ್ಲಿ ದೇವರನ್ನ ಇಟ್ಟುಕೊಂಡು ಈಗಾಗಲೇ ಮೆರವಣಿಗೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಯುಗಾದಿ ಹಬ್ಬ ಕಾರಣ ಭಕ್ತಾದಿಗಳು ಬಹಳಷ್ಟು ಜನ ಬನಶಂಕರಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಕೂಡ ಪಡಿತಾ ಇರುವಂಥದ್ದು. ನಾನು ಈಗಾಗಲೇ ಹೇಳಿದೆ, ಯುಗಾದಿ ಹಬ್ಬ ಹಿಂದೂ ಧರ್ಮದಲ್ಲಿ ಬಹಳಷ್ಟು ಪವಿತ್ರವಾದ ಹಬ್ಬ. ಪ್ರತಿಯೊಬ್ಬ ಹಿಂದೂ ಜನಾಂಗದವರು ಕೂಡ ಈ ಹಬ್ಬವನ್ನ ಬಹಳಷ್ಟು ಸಂಭ್ರಮದಿಂದ ಆಚರಿಸ್ತಾರೆ. ಸೊ ಮುಂಜಾನೆಯಿಂದ ಕೂಡ ಸಿಲಿಕಾನ್ ಸಿಟಿಯಲ್ಲಿರುವಂತಹ ಬಹುತೇಕ ದೇವಸ್ಥಾನಗಳಲ್ಲಿ ಭಕ್ತ ಸಾಗರ ತುಂಬಿ ತುಳುಕ್ತಾ ಇದೆ. ದೇವರ ದರ್ಶನವನ್ನ ಪಡೆದು ಪುಣ್ಯರಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಭವ್ಯ ಸುನಿಲ್, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.